ಹೆಲೋ ವೀಕ್ಷಕರೇ, welcome to my channel Sarihari kitchen. ನಾನು ಸೌಂದರ್ಯ. ಇವತ್ತಿನ ವಿಡಿಯೋದಲ್ಲಿ ನಾವು rasgullaನ ಹೇಗೆ ಮಾಡೋದು, ಮನೇಲೇ ಈಸಿಯಾಗಿ ಮಾಡ್ಕೊಳ್ಬೋದು, ಅದು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವು ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ನ ಯೂಸ್ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ, 100% ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಈ rasgullaನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ rasgulla ಮಾಡೋದಕ್ಕೋಸ್ಕರ 3/4 ಲೀಟರ್ ಹಾಲನ್ನ ಸೇರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ ಲೀಟರ್ ಪಾಕೆಟ್ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಗ್ಲಾಸ್ ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನೀರನ್ನು ಸೇರಿಸಬಾರ್ದು, ಹಾಗೆಯೇ ಕಾಯಿಸ್ಕೊಳ್ಬೇಕು. ತುಂಬ ಜಾಸ್ತಿ ಹೊತ್ತು ಕಾಯಿಸ್ಬೇಕು ಅಂತ ಏನಿಲ್ಲ, ಒಂದು ಕುದಿ ಬಂದರೆ ಸಾಕು. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಒಂದು ಕುದಿ ಬರೋ ಟೈಮಲ್ಲಿ ಇದಕ್ಕೆ ನಾನು ಅರ್ಧ ಹೋಳು ನಿಂಬೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಬಿಟ್ಟು ನಾವು ಇದನ್ನು ಹಾಲು ಒಡೆಯೋದಕ್ಕೆ ಬಿಡಬೇಕಾಗುತ್ತೆ. ಒಂದು 2 ನಿಮಿಷ, 2ರಿಂದ 3 ನಿಮಿಷ ಟೈಮ್ ಹಿಡಿಯುತ್ತೆ ಹಾಲು ಒಡೆಯೋದಕ್ಕೆ. ನಾನು ಅರ್ಧ ಹೋಳು ಸಣ್ಣ ಸೈಜಿನ ನಿಂಬೆಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಇಲ್ಲಿ ನಿಂಬೆಹಣ್ಣು ರಸ ಶಾರ್ಟೇಜ್ ಆಗಿದೆ, ಹಾಲು ಹೊಡಿತಾ ಇಲ್ಲ. ನಾನು ಮತ್ತೆ ಇನ್ನೂ ಅರ್ಧ ಹೋಳು ನಿಂಬೆಹಣ್ಣನ್ನ ಸೇರಿಸ್ಕೊಳ್ತೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಮಾತ್ರ ಹೊಡಿತಾ ಇದೆ, ಚೆನ್ನಾಗಿ ಹೊಡಿತಾ ಇಲ್ಲ. ಹಾಗಾಗಿ ನಾನು ಮತ್ತೆ ಅರ್ಧ ಹೋಳು ನಿಂಬೆಹಣ್ಣನ್ನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ದೊಡ್ಡ ನಿಂಬೆಹಣ್ಣಾದರೆ ಅರ್ಧ ಸಾಕಾಗುತ್ತೆ, ಚಿಕ್ಕ ನಿಂಬೆಹಣ್ಣಾದರೆ ಒಂದು ಬೇಕಾಗುತ್ತೆ. ನೋಡಿ, ಇವಾಗ ಹಾಲು ಕಂಪ್ಲೀಟಾಗಿ ಹೊಡಿಯೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನೀರಂಶ ಎಲ್ಲ ಒಂದು ಕಡೆ ಬರ್ತಾ ಇದೆ, ಹಾಗೆ ಕೋವಾ ಎಲ್ಲ ಒಂದು ಕಡೆ ಹೋಗ್ತಾ ಇದೆ. ನೋಡ್ತಾ ಇದ್ರಲ್ಲ, ಪನ್ನೀರೆಲ್ಲ ಇವಾಗ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಹೀಗೆ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಕಂಪ್ಲೀಟಾಗಿ ನಮ್ಮ ಕಡೆ ನೀರು ಒಂದು ಕಡೆ, ಹಾಗೆ ಪನ್ನೀರ್ ಒಂದು ಕಡೆ ಬರುತ್ತೆ. ನೋಡಿ, ಇವಾಗ ಕಂಪ್ಲೀಟಾಗಿ ಹಾಲು ಹೊಡೆದಿದೆ. ಇದನ್ನು ನಾವು ತಣ್ಣಕ್ಕಾದ್ಮೇಲೆ ಸೋಸ್ಕೋಬೇಕಾಗುತ್ತೆ. ಇವಾಗ ಇದನ್ನು ತಣ್ಣಕ್ಕಾಗೋದಕ್ಕೆ ಬಿಡೋಣ. ಒಂದು 2ರಿಂದ 3 ನಿಮಿಷ ತಣ್ಣಕ್ಕಾಗಲಿ, ಕೂಲಾಗಲಿ. ನಿಮ್ಗೇನಾದರೂ ಅರ್ಜೆಂಟ್ ಇಮಿಡಿಯೇಟಾಗಿ ಅದು ಕೂಲಾಗಬೇಕಂದ್ರೆ ಐಸ್ ಕ್ಯೂಬ್ನ ಸೇರಿಸ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಕಾಟನ್ ಬಟ್ಟೆಗೆ ನಾವು ಹೊಡೆದಿರೋ ಅಂಥ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸ್ಟ್ರೈನ್ ಮಾಡ್ಕೊಳ್ಳಿ. ನಂತರ ನಾವು ಇದಕ್ಕೆ ನೀರು ಹಾಕ್ಬಿಟ್ಟು ವಾಶ್ ಮಾಡ್ಕೋಬೇಕಾಗುತ್ತೆ. ಯಾಕೆ ವಾಶ್ ಮಾಡ್ಕೋಬೇಕಂದ್ರೆ ನಾವು ನಿಂಬೆ ರಸ ಹಾಕಿರ್ತೀವಲ್ಲ, ಆ ಹುಳಿ ಅಂಶ ಹೋಗಬೇಕು. ಅದಕ್ಕೋಸ್ಕರ ಹೀಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಬಿಟ್ಟು ನೀಟಾಗಿ ಒಂದು 2ರಿಂದ 3 ನಿಮಿಷ ವಾಶ್ ಮಾಡ್ಕೊಳ್ಳಿ. ಹುಳಿ ಹುಳಿ ಅಂಶ ಇದ್ದರೆ rasgulla ಅನ್ನೋದು ಚೆನ್ನಾಗಾಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ನೀರನ್ನು ಸೇರಿಸ್ಕೊಬಿಟ್ಟು ನೀಟಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡ್ಕೊಳ್ಳಿ. ನಂತರ ನಾವು ಇದನ್ನು ಈ ರೀತಿಯಾಗಿ ಬಟ್ಟೆ ತೆಗೆದ್ಬಿಟ್ಟು ನೀಟಾಗಿ ಟೈಟಾಗಿ ಹಿಂಡ್ಕೊಳ್ಬೇಕಾಗುತ್ತೆ. ಮೊದಲನೇ ಟ್ರಿಕ್ಸ್ ಏನಪ್ಪ ಅಂದರೆ ಇದೇ ಆಗಿರುತ್ತೆ. ನಾವು ಪನ್ನೀರಲ್ಲಿ ಹೇಗೆ ನೀರು ಇಳಿಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ನೀರನ್ನ ಜಾಸ್ತಿ ಇರೋ ಥರ ಬಿಟ್ಕೋಬಾರ್ದು. ಆವಾಗ ನಾವು ಸಕ್ಕರೆ ಪಾಕದೊಳಗೆ ಹಾಕಿದಾಗ ಕಲಸ್ಕೊಂಡಂಗೆ ಆಗ್ಬಿಡುತ್ತೆ rasgulla ಅನ್ನೋದು. ನಾವು ಪನ್ನೀರಲ್ಲಿರೋ ಅಂಥ 90% ನೀರನ್ನು ಇಳಿಸ್ಕೋಬೇಕು. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಕೈಯಲ್ಲೇ ಚೆನ್ನಾಗಿ ಅದ್ಮಿ ಅದ್ಮಿ ಅದರಲ್ಲಿರೋ ಅಂಥ ನೀರನ್ನು ಇಳಿಸ್ಕೊಳ್ಳೋಣ. ನೋಡಿ, ಹಿಂಡಿದಷ್ಟು ನೀರು ಬರ್ತಾನೆ ಇರುತ್ತೆ. ಒಂದು 90% ಅಷ್ಟು ನೀರು ಇಳಿಸ್ಕೋಬೇಕು, 100% ಇಳಿಸ್ಕೋಬಾರ್ದು. ಅದರಲ್ಲಿ ಸ್ವಲ್ಪ ಮಾಯಿಶ್ಚರ್ ಇರಬೇಕು. ಹಾಗಾಗಿ 90% ನೀರನ್ನು ಇಳಿಸ್ಕೋಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಚೆನ್ನಾಗಿ ಹಿಂಡ್ಕೋಬೇಕು.
ಈ ಪ್ರೊಸೀಜರ್ ಎಲ್ಲ ನಾನು ಫಾಸ್ಟ್ ಮೋಡಲ್ಲಿ ಹಾಕಿಲ್ಲ ಅಥವಾ ಕಟ್ ಮಾಡಿಲ್ಲ, ಯಾಕೆ ಅಂದರೆ ಅದು ನೀಟಾಗಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಲಾಂಗ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಇದ್ರ ಮೇಲೆ ವೆಯ್ಟ್ ಇರೋವಂಥದ್ದು ಏನಾದರೂ ಒಂದನ್ನು ಇಡಬೇಕಾಗುತ್ತೆ. ನೀರು ಡ್ರಾಪ್ ಡ್ರಾಪ್ ಇಕ್ಕುತ್ತೆ. ಒಂದು ಅರ್ಧ ಗಂಟೆ ನಾವು ಅದನ್ನು ಹಂಗೆ ಬಿಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಅದು ಅರ್ಧ ಗಂಟೆ ಆದಮೇಲೆ ನಾನಿಲ್ಲಿ 3/4 ಲೀಟರ್ ಹಾಲಿಗೆ 300 ಗ್ರಾಮಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಒಂದು 3ರಿಂದ 4 ಬೌಲ್ ನೀರು ಬೇಕಾಗುತ್ತೆ. ಕಂಪ್ಲೀಟಾಗಿ 4 ಅಂತ ಅಲ್ಲ, 3ರಿಂದ 4, 3.5 ಅಥವಾ 3.75 ಇಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಬಿಟ್ಟು ಇದನ್ನು ನಾವು ಪಾಕ ಬರೆಸ್ಕೋಬಾರ್ದು, ಜಸ್ಟ್ ಆ ಸಕ್ಕರೆ ಕರಗಿದ್ರೆ ಸಾಕಾಗುತ್ತೆ ನಮಗೆ. ನೋಡಿ, ಈ ರೀತಿಯಾಗಿ ಸಕ್ಕರೆ ಕರಗೋದಕ್ಕೆ ಬಿಡೋಣ. ಈ ಸಕ್ಕರೆ ಕರಗೋ ಅಷ್ಟರಲ್ಲಿ ನಾವು ಪನ್ನೀರನ್ನು ಚೆನ್ನಾಗಿ ನಾದ್ಕೋಬೇಕು. ಬನ್ನಿ, ಇವಾಗ ಅರ್ಧ ಗಂಟೆ ಆಗಿದೆ, ನೀರೆಲ್ಲ ಕೂಡ ಕಂಪ್ಲೀಟಾಗಿ ಇಳಿದಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ತೇವಾಂಶ ಇರುತ್ತೆ, ನಾನು ಅದನ್ನು ಕೂಡ ಹೇಗೆ ತೆಗಿಬೋದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತೇವಾಂಶ ಕಾಣ್ತಾ ಇದೆ ಅಲ್ಲ, ಇದನ್ನು ಕೂಡ ನಾವು ಕಂಪ್ಲೀಟಾಗಿ ತೆಕ್ಕೋಬೋದು. ಅದು ಹೇಗೆ ಅಂದರೆ, ಇನ್ನೊಂದು ಕಾಟನ್ ಬಟ್ಟೆನ ತಗೊಳ್ಳಿ. ಕಾಟನ್ ಬಟ್ಟೆನ ತಗೋಬಿಟ್ಟು ಅದರಲ್ಲಿ ನಾವು ತಗೊಂಡಿರೋವಂಥ ಪನ್ನೀರನ್ನು ಸೇರಿಸ್ಕೊಬಿಟ್ಟು ನೀಟಾಗಿ ಇನ್ನೊಂದು ಸಲ ಹಿಂಡ್ಕೊಳ್ಳೋಣ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಟೈಟಾಗಿ ಒಂದ್ಸಲ ಹಿಂಡ್ಕೊಳ್ಳೋಣ. ಆವಾಗ ಅದರಲ್ಲಿರೋವಂಥ ತೇವಾಂಶ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡ್ಬೋದು ನೀವು ಎಷ್ಟು ನೀರಿನ ಅಂಶ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು 2ರಿಂದ 3 ಸಲ ಈ ರೀತಿಯಾಗಿ ಒಂದು ಕಾಟನ್ ಬಟ್ಟೆಲಿ ಮಾಡ್ಕೊಳ್ಳೋಣ. ಚೆನ್ನಾಗಿ ನೀರು ಇಳಿಸ್ಕೊಬಿಟ್ರೆ ಸಾಕು, ಪನ್ನೀರ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸಕ್ಕರೆ ಪಾಕದಲ್ಲಿ ಹಾಕಿದಾಗ ಬಿಚ್ಕೊಳೋದು, ಉದುದ್ರಾಗೋದು ಈ ರೀತಿಯಾಗಿ ಆಗ್ಬಿಡುತ್ತೆ. ಅದಕ್ಕೆ ಈ ಪ್ರೊಸೀಜರು ಮೇಯ್ನ್ ಅಂತಲೇ ಹೇಳ್ಬೋದು, ಪನ್ನೀರಲ್ಲಿರೋವಂಥ ನೀರನ್ನು ತೆಗೆಯೋದು. ಎರಡನೇದೇನಪ್ಪ ಅಂದರೆ, ಇದು ಕೂಡ ಅದರಷ್ಟೇ ಇಂಪಾರ್ಟೆಂಟು, ಪನ್ನೀರನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಪನ್ನೀರ್ ನಾವು ಏನಿದ್ರು rasgulla ಮಾಡುವಾಗ ನಮಗೇನಾದರೂ ಮೇಯ್ನು ಅಂತ ಒಂದು ಪ್ರೊಸೀಜರ್ ಅಂದರೆ ಇದೇ ಆಗಿರುತ್ತೆ. ಚೆನ್ನಾಗಿ ನಾದ್ಕೋಬೇಕು, ಟೈಮ್ ಹಿಡಿಯುತ್ತೆ, ತುಂಬಾ ಟೈಮ್ ಹಿಡಿಯುತ್ತೆ. ಒಂದು ಕಾಲು ಗಂಟೆನಾದರೂ ನಾದ್ಕೊಳ್ಳೇಬೇಕಾಗುತ್ತೆ. ಈ ರೀತಿಯಾಗಿ ಕೈ ಸಪೋರ್ಟ್ ಕೊಟ್ಟು ಚೆನ್ನಾಗಿ ನಾದ್ಕೋಬೇಕು ನಾವು. ಆ ಉದ್ರುದ್ರಾಗಿರೋದೆಲ್ಲ ಒಂದು ಹಿಟ್ಟು ರೀತಿ ಫಾರ್ಮ್ ಆಗ್ಬೇಕು ನಮಗೆ, ಆ ರೀತಿ ನಾದ್ಕೋಬೇಕಾಗುತ್ತೆ. ನಾನು ಈ ನಾದೋದನ್ನು ಕೂಡ ವಿಡಿಯೋನ ಸ್ಕಿಪ್ ಮಾಡಿಲ್ಲ, ಯಾಕೆ ಅಂದರೆ ಚೆನ್ನಾಗಿ ನಾನು ಎಷ್ಟೊತ್ತು ಮಿದಿತಾ ಇದ್ದೀನಿ ಅಂತ ನಿಮಗೂ ಕೂಡ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಫಾಸ್ಟು ಮಾಡಿಲ್ಲ, ಕಟ್ ಕೂಡ ಮಾಡಿಲ್ಲ. ಕಂಪ್ಲೀಟಾಗಿ ನಾನು ಎಷ್ಟೊತ್ತು ನಾದ್ಕೊಂಡಿದ್ದೀನಿ ಅಂತ ಹಾಕಿದ್ದೀನಿ. ನೋಡ್ತಾ ಇದ್ದೀರಲ್ಲಿ, ಈಗ ನಾನು ಫಾಸ್ಟ್ ಮೋಡಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಕೈಗೆ ಮಾಯಿಶ್ಚರ್ ಅದರಲ್ಲಿರೋವಂಥ ಮಾಯಿಶ್ಚರ್ ಎಲ್ಲ ಬಿಟ್ಕೊಳುತ್ತೆ ನೋಡಿ. ನೋಡಿ, ಈ ರೀತಿಯಾಗಿ ಅದರಲ್ಲಿರೋವಂಥ ಮಾಯಿಶ್ಚರ್ ಎಲ್ಲ ಬಿಟ್ಕೊಳುತ್ತೆ. ಆ ರೀತಿಯಾಗಿ ನಾದ್ಕೋಬೇಕು ಚೆನ್ನಾಗಿ. ನಂತರ ನಾನು ಇದಕ್ಕೆ ಒಂದು ಹಾಫ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ನು ಹಾಕ್ಬಿಟ್ಟು ಚೆನ್ನಾಗಿ ಇನ್ನೊಂದು ಸಲ ನಾದ್ಕೊಳ್ಳೋಣ.
ಒಂದು 10ರಿಂದ 15 ನಿಮಿಷ ಅಂತೂ ಕಂಪ್ಲೀಟಾಗಿ ಚೆನ್ನಾಗಿ ನಾದ್ಕೋಬೇಕು. ಟೈಮ್ ಹಿಡಿಯುತ್ತೆ, ಆದರೆ ಈ ಪ್ರೊಸೀಜರ್ನ ಚೆನ್ನಾಗಿ ಮಾಡಿದರೆ rasgulla ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಟೈಮ್ ತಗೊಂಡ್ರೂ ಪರವಾಗಿಲ್ಲ, ನೀಟಾಗಿ ನಾದ್ಕೊಳ್ಳಿ. ನಂತರ ಇದು ಈಗ ರೆಡಿಯಾಗಿದೆ. ನಮಗೆ ಯಾವ ಸೈಜ್ ಉಂಡೆ ಬೇಕು ನೋಡಿಬಿಟ್ಟು ಮಾಡ್ಕೊಳ್ಳೋಣ. ನಾವು ಮಾಡ್ಕೊಳ್ಳೋ ಸೈಜಿಗಿಂತ ಸಕ್ಕರೆ ಪಾಕಕ್ಕೆ ನಾವು ಇದನ್ನು ಹಾಕಿದಾಗ ಅದು ಡಬಲ್ ಆಗುತ್ತೆ. ಹಾಗಾಗಿ ಒಂದು ಮೀಡಿಯಮಾಗೆ ಮಾಡ್ಕೊಳ್ಳಿ. ನೋಡಿ, ನಾನು ಈ ಸೈಜ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಕ್ಕರೆ ಪಾಕಕ್ಕೆ ಹಾಕಿದ ಮೇಲೆ ಇದು ಸ್ವಲ್ಪ ಸೈಜ್ ದೊಡ್ಡದಾಗುತ್ತೆ. ಈ ರೀತಿಯಾಗಿ ಕಂಪ್ಲೀಟಾಗಿ ನಾನು ಎಲ್ಲ ಉಂಡೆಗಳನ್ನು ಕೂಡ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳೋಣ ಬನ್ನಿ. ನೆಕ್ಸ್ಟ್ ಇಲ್ಲಿ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ. ರೆಡಿಯಾಗಿರೋವಂಥ ಪಾಕಕ್ಕೆ ನಾವಿವಾಗ ನಾವು ಮಾಡ್ಕೊಂಡಿರೋವಂಥ rasgullaನ ಸೇರಿಸ್ಕೊಳ್ಳೋಣ. ನೋಡಿ, ಸಕ್ಕರೆ ಮಾತ್ರ ಕರಗಿದೆ, ಇದು ಪಾಕ ಬರೆಸ್ಕೊಳ್ಬಾರ್ದು. ಸಕ್ಕರೆ ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ನೋಡ್ತಾ ಇದ್ದೀರಲ್ಲ, ನಾನು ಎಲ್ಲನೂ ಕೂಡ ಒನ್ ಬೈ ಒನ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಒಂದು 15 ನಿಮಿಷ ಬೇಯಿಸ್ಕೋಬೇಕು. 15 ನಿಮಿಷದಲ್ಲಿ 10 ನಿಮಿಷ ಹೈ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಹಾಗೆ ಇನ್ನು 5 ನಿಮಿಷ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಇವಾಗ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು 10 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಿದ್ದೀನಿ. ನೋಡಿ, ನಾವು ಹಾಕಿರೋ ಸೈಜ್ಗಿಂತ ಸ್ವಲ್ಪ ದೊಡ್ಡದಾಗಿದೆ. ನೀವೇ ನೋಡ್ತಾ ಇದ್ದೀರಾ, ಸೈಜು ನಾವು ಮಾಡಿರೋದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ. ಇವಾಗ ಮತ್ತೆ ಇನ್ನು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಇನ್ನೂ 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ 5 ನಿಮಿಷ ಬೆಂದಾದಮೇಲೆ ಕಂಪ್ಲೀಟಾಗಿ ಆಗಿದೆ ಅಂತಲೇ ಹೇಳ್ಬೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಟಾದರೂ ತಿನ್ಬೋದು, ಅಥವಾ ನಾವು ಹೊರ್ಗಡೆನೂ ಕೂಡ ಇಟ್ಬೋದು. ತಣ್ಣಕ್ಕಾದ್ಮೇಲೆ ತಿಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರಲ್ಲ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಇನ್ನೂ ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.